Agni, forever on fire.
ಟಿಕೆಟ್ ಲಾಬಿ ನಡೆಸಿದ್ದ ಅಜ್ಜಂಪೀರ್ ಖಾದ್ರಿಗೆ ಬಂಪರ್ ಗಿಫ್ಟ್ ಸಿಕ್ಕಿದೆ. ಬೊಮ್ಮಾಯಿ ಕುಟುಂಬಕ್ಕೆ ಸೋಲು ಕಂಡ ಹಿನ್ನೆಲೆ ಬಹುಮಾನವನ್ನು ಕೊಡಲಾಗಿದೆ ಸರ್ಕಾರದ ವತಿಯಿಂದ. ಕೊಟ್ಟ ಮಾತಿನಂತೆ ಸಿಎಂ siddaramaiah ನವರು ನಡ್ಕೊಂಡಿದ್ದಾರೆ. ಮಾಜಿ ಶಾಸಕ ಅಜ್ಜಂಪೀರ್ ಖಾದ್ರಿಗೆ ಹೆಸ್ಕಾಂ ಅಧ್ಯಕ್ಷ ಪಟ್ಟವನ್ನ ಕೊಡಲಾಗಿದೆ. hubballi ವಿದ್ಯುತ್ ಸರಬರಾಜು ಕಂಪನಿ ನಿಯಮಿತಕ್ಕೆ ಅಧ್ಯಕ್ಷರನ್ನಾಗಿ ಅಜ್ಜಂಪಿರ್ ಖಾದ್ರಿ ಅವರನ್ನ ನೇಮಕ ಮಾಡಿದ್ದಾರೆ. siggavi ಯಲ್ಲಿ ಬಂಡಾಯ ಅಭ್ಯರ್ಥಿಯಾಗಿ ಸ್ಪರ್ಧಿಸಿದ್ರು. ಅದಾದ ಬಳಿಕ ನಾಮಪತ್ರವನ್ನ ಕೂಡ ವಾಪಸ್ ಪಡ್ಕೊಂಡಿದ್ರು ಅಜ್ಜಂಪಿರ್ ಖಾದ್ರಿ. ಸಿಎಂ ಮತ್ತು ಜಮೀರ್ ಮನವೊಲಿಕೆ ನಂತರ ನಾಮಪತ್ರವನ್ನು ವಾಪಸ್ ಪಡ್ಕೊಂಡಿದ್ರು. ಈ ಸಂದರ್ಭದಲ್ಲಿ ಅನೇಕರು ಅವರ ಬೆಂಬಲಿಗರೇನಿದ್ದಾರೆ, ನಾಮಪತ್ರ ವಾಪಸ್ ಪಡೆಯೋದು ಬೇಡ ಅಂತ ಹೇಳಿದ್ರು ಕೂಡ ಅಜ್ಜಂಪಿರ್ ಖಾದ್ರಿ ಅವರು cm siddaramaiah ಮತ್ತು ಜಮೀರ್ ಅಹಮದ್ ಅವರ ಮನವೊಲೈಕೆಗೆ ಅವರು ಓಲೈಕೆ ಆಗಿ ಅದಾದ ಬಳಿಕ ನಾಮಪತ್ರವನ್ನ ವಾಪಸ್ ಕೂಡ ಪಡ್ಕೊಂಡಿದ್ರು. ಅದಾದ ಬಳಿಕ ಈಗ ಭರತ್ ಬೊಮ್ಮಾಯಿ ಅವರನ್ನ ಸೋಲಿಸಿ ಯಾಸೀರ್ ಖಾನ್ ಪಠಾಣ್ ಅವರು ಗೆದ್ದಿದ್ದಾರೆ. ಹೀಗಾಗಿ ಈ ಗೆಲುವಿಗೆ ಅವರು ಕೂಡ ಶ್ರಮ ವಹಿಸಿದ್ದಾರೆ ಎನ್ನುವಂತ ಕಾರಣಕ್ಕೆ ಮತ್ತೆ ಬಂಡಾಯ ಎದ್ದಿದ್ರು ಕೂಡ ಮತ್ತೆ ನಾಮಪತ್ರವನ್ನ ವಾಪಸ್ ತೆಗೆದುಕೊಂಡು ಯಾಸೀರ್ ಖಾನ್ ಪಠಾಣ್ ಅವರಿಗೆ ಬೆಂಬಲವನ್ನ ಕೊಟ್ಟರು. ಮತಗಳ ಕ್ರೋಢೀಕರಣ ಮಾಡುವಲ್ಲಿ ಅವರು ಬಹಳ ಶ್ರಮವನ್ನ ಹಾಕಿದ್ರು ಅನ್ನುವಂತ ಕಾರಣಕ್ಕೆ ಕೊಟ್ಟ ಮಾತಿನಂತೆಯೇ ಸಿಎಂ siddaramaiah ನವರು ನಡ್ಕೊಂಡಿದ್ದಾರೆ. ಹೀಗಾಗಿ ಹೆಸ್ಕಾಂ ಅಧ್ಯಕ್ಷರನ್ನಾಗಿ ಅಜ್ಜಂಪಿರ್ ಖಾದ್ರಿ ಅವರನ್ನ ನೇಮಕ ಮಾಡಲಾಗಿದೆ. ಈ ಹಿಂದಿನ ಸಾರ್ವತ್ರಿಕ ಚುನಾವಣೆಯ ಸಂದರ್ಭದಲ್ಲಿ ಬಸವರಾಜ ಬೊಮ್ಮಾಯಿ ಅವರ ವಿರುದ್ಧ ಇವರು ಸ್ಪರ್ಧೆ ಮಾಡಿದ್ರು ಅಜ್ಜಂಪಿರ್ ಖಾದ್ರಿ ಅವರು. ಆಗ 35,000 ಮತಗಳ ಅಂತರದಿಂದ ಬೊಮ್ಮಾಯಿ ಅವರು ಗೆದ್ದಿದ್ರು, ಅಜ್ಜಂಪಿರ್ ಖಾದ್ರಿ ಅವರು ಸೋತಿದ್ರು. ಆ ಸೋಲಿನ ಸೇಡನ್ನ ಒಂದ್ ರೀತಿಯಾಗಿ ತೀರಿಸ್ಕೊಂಡಿದ್ದಾರೆ. ಹಾಗಾಗಿನೇ ತಾವೇ ಅಭ್ಯರ್ಥಿಯಾಗಿ ಕಂಟೆಸ್ಟ್ ಮಾಡಬೇಕು ಅಂತ ಕೂಡ ಅಜ್ಜಂಪಿರ್ ಖಾದ್ರಿ ಅವರು ಪ್ರತ್ಯೇಕವಾಗಿ ಅಂದ್ರೆ ಸ್ವತಂತ್ರವಾಗಿ ನಾನು ನಿಲ್ತೀನಿ ಅಂತ ಬಂಡಾಯ ಎದ್ದು ನಾಮಪತ್ರವನ್ನು ಸಲ್ಲಿಕೆ ಮಾಡಿದ್ರು. ಆದ್ರೆ cm siddaramaiah ಮತ್ತು ಸಚಿವ ಜಮೀರ್ ಅಹಮದ್ ಅವರು ಇವರ ಮನವೊಲೈಸಿ ನೀವು ಇದಕ್ಕೆ ಏನಿದ್ದಾರೆ ಈಗ ಯಾಸೀರ್ ಖಾನ್ ಪಠಾಣ್ ಅವರೇನಿದ್ದಾರೆ ಅವರಿಗೇನೆ ನೀವು ಬೆಂಬಲವನ್ನ ಕೊಡಿ, ಅವರನ್ನ ಗೆಲ್ಲಿಸ್ಕೊಡಿ, ನಿಮಗೆ ಸರ್ಕಾರದ ವತಿಯಿಂದ ಒಂದು ಬಂಪರ್ ಗಿಫ್ಟ್ ಇರುತ್ತೆ, ಇದಕ್ಕೆ ತಕ್ಕಂತೆ ನಾವು ನಿಮಗೂ ಕೂಡ ಸಹಕಾರವನ್ನ ಕೊಡ್ತೀವಿ ಅನ್ನುವಂಥ ಮಾತನ್ನ ಸಿಎಂ siddaramaiah ನವರು ಕೊಟ್ಟಿದ್ರು. ಅದರಂತೆ ಈಗ ಅಜ್ಜಂಪಿರ್ ಖಾದ್ರಿ ಅವರು ಈ ಅಧ್ಯಕ್ಷ ಸ್ಥಾನವನ್ನ ಗಿಟ್ಟಿಸ್ಕೊಂಡಿದ್ದಾರೆ. ಯಾಸೀರ್ ಖಾನ್ ಪಠಾಣ್ ಅವರು ಗೆಲುವನ್ನ ಕಂಡಿದ್ದಾರೆ. ಅದರಲ್ಲೂ ಕೂಡ 30 ವರ್ಷಗಳಿಂದ ಇಲ್ಲಿ ಬಿಜೆಪಿಯ ಅಧಿಕಾರದಲ್ಲಿತ್ತು. ಬಸವರಾಜ ಬೊಮ್ಮಾಯಿಯವರ ಬಿಜೆಪಿಯ ಭದ್ರಕೋಟೆ ಅಂತ siggavi ಕರೆಸ್ಕೊಳ್ತಾ ಇತ್ತು. ಆದ್ರೆ ಈಗ ಬಿಜೆಪಿ ಭದ್ರಕೋಟೆ ಅಂತ ಕರೆಸ್ಕೊಳ್ತಾ ಇದ್ದಂತ siggavi ಯಲ್ಲಿ ಈಗ ಹಸ್ತವನ್ನ ಅರಳಿಸುವಂತ ಪ್ರಯತ್ನವನ್ನ ಮಾಡಿರೋದು ಅಜ್ಜಂಪಿರ್ ಖಾದ್ರಿ ಮತ್ತು ಯಾಸೀರ್ ಖಾನ್ ಪಠಾಣ್ ಅವರು. ಯಾಸೀರ್ ಖಾನ್ ಪಠಾಣ್ ಅವರು ಗೆಲ್ಲೋದಕ್ಕೆ ಅಂತ ಕಾರಣನೇ ಅಜ್ಜಂಪಿರ್ ಖಾದ್ರಿ ಅವರು ಅಂದ್ರೂ ತಪ್ಪಾಗೋದಿಲ್ಲ. ಯಾಕೆಂದ್ರೆ ಬಂಡಾಯ ಎದ್ದು ನಾಮಪತ್ರ ಸಲ್ಲಿಕೆ ಮಾಡಿದ್ರು ಕೂಡ ನಾಮಪತ್ರ ವಾಪಸ್ ತೆಗೆದುಕೊಂಡ್ರು.
ಮತ್ತೆ ಯಾಸೀರ್ ಖಾನ್ ಪಠಾಣ್ ಅವರಿಗಿನ ಬೆಂಬಲವನ್ನ ಕೊಟ್ಟರು. ಹಾಗಾಗಿ ಯಾಸೀರ್ ಖಾನ್ ಪಠಾಣ್ ಅವರು ಭರ್ಜರಿಯಾಗಿ ಗೆಲುವನ್ನ ಕೂಡ ಸಾಧಿಸಿದ್ದಾರೆ. ಡೀಟೇಲ್ಸ್ ಕೊಡ್ತಾ ಹೋಗ್ತಾರೆ ಪ್ರತಿನಿಧಿ ಯಲ್ಲಪ್ಪ. ಯಲ್ಲಪ್ಪ, ಈಗಾಗಲೇ ಖಾದ್ರಿಗೆ ಹೆಸ್ಕಾಂ ಅಧ್ಯಕ್ಷ ಪಟ್ಟವನ್ನ ಕೊಡಲಾಗಿದೆ. siddaramaiah ನವರು ಕೊಟ್ಟ ಮಾತಿನಂತೆ ನಡ್ಕೊಂಡಿದ್ದಾರೆ. ಯಾವ ರೀತಿಯಾಗಿ ಯಾಸೀರ್ ಖಾನ್ ಪಠಾಣ್ ಅವರ ಗೆಲುವಿಗೆ ಸಂಬಂಧಪಟ್ಟಂತೆ ಶ್ರಮಿಸಿದ್ರು ಅಜ್ಜಂಪಿರ್ ಖಾದ್ರಿ, ಅವರಿಗಂತೂ ಗಿಫ್ಟ್ ಸಿಕ್ಕಿದೆ. ಏನೆಲ್ಲ ಡೀಟೇಲ್ಸ್ ಇದೆ?
ಸೌಖ್ಯ ಏನು haveri ಜಿಲ್ಲೆಯ siggavi ವಿಧಾನಸಭಾ ಕ್ಷೇತ್ರ ಅಂದ್ರೆ ಬಿಜೆಪಿಯ ಭದ್ರಕೋಟೆ. ಯಾಕಂದ್ರೆ 2008, 13, 18 ಮತ್ತು 23 ನಾಲ್ಕು ವಿಧಾನಸಭಾ ಚುನಾವಣೆಯಲ್ಲಿ ಇದೇ ಒಂದು ಕ್ಷೇತ್ರದಲ್ಲಿ ಕಮಲ ಅರಳಿತ್ತು. congress ನ ಭದ್ರಕೋಟೆಯನ್ನ ಇಲ್ಲಿ ಅಂದ್ರೆ ಬಿಜೆಪಿ ಭದ್ರಕೋಟೆಯನ್ನಾಗಿ ಮಾರ್ಪಡಿಸಿದವರು ಯಾರು ಅಂತಂದ್ರೆ ಇಲ್ಲಿ ಮಾಜಿ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ. ಆದ್ರೆ ಅವರು ವಿರುದ್ಧ 3 ಬಾರಿ ಸ್ಪರ್ಧೆ ಮಾಡಿ ಕಡಿಮೆ ಅಂತರದಲ್ಲೇ ಇಲ್ಲಿ ಅಂತಾರೆ ಪರಾಜಯ ಅಂತಂದ್ರೆ ಒಂದು ಸೋಲನ್ನ ಅನುಭವಿಸಿದವರು ಮಾಜಿ ಶಾಸಕ ಅಜ್ಜಂಪಿರ್ ಖಾದ್ರಿ ಅವರು. ಎಷ್ಟು ಮತಗಳಂದ್ರೆ 7, 8, 9 ಸಾವಿರ ಮತಗಳಿಂದ ಇಲ್ಲಿ ಅಂತಂದ್ರೆ ಅಷ್ಟೊಂದು ಇಲ್ಲಿ ಅಂತಂದ್ರೆ ಪೈಪೋಟಿಯನ್ನ ಇಲ್ಲಿ ಬಸವರಾಜ ಬೊಮ್ಮಾಯಿಗೆ ಒಡ್ಡುವಂತಹ ಕೆಲಸವನ್ನ ಇಲ್ಲಿ ಅಜ್ಜಂಪಿರ್ ಖಾದ್ರಿ ಅವರು ಮಾಡ್ತಾ ಇದ್ರು. ಆದ್ರೆ 2023ರಲ್ಲಿ ಅವರು ಟಿಕೆಟ್ ಕೇಳಿದ್ರು ಮತ್ತು ಅವ್ರಿಗೆ ಟಿಕೆಟ್ ಕೈ ತಪ್ಪಿತು. ಆದ್ರೆ ಈ ಬಾರಿ ಅಂದ್ರೆ ಟಿಕೆಟ್ ಕೊಡ್ಲೇಬೇಕು ಅಂತ ಪಟ್ಟಣ ಹಿಡಿದ್ರು. ಆದ್ರೆ ಕೊನೆ ಗಳಿಗೆಯಲ್ಲಿ ಯಾಸಿರ್ ಖಾನ್ ಪಠಾಣ್ ಅವರಿಗೆ ಹೈಕಮಾಂಡ್ ಟಿಕೆಟ್ ನೀಡಿತು. ಟಿಕೆಟ್ ನೀಡೋದ್ರಿಂದ ಕೊನೆ ಹಂತದಲ್ಲಿ ಓಡೋಡಿ ಬಂದು ಇಲ್ಲಿ ಅಂದ್ರೆ ನಾಮಪತ್ರ ಸಲ್ಲಿಸುವಂತಹ ಕೆಲಸವನ್ನ ಇಲ್ಲಿ ಮಾಜಿ ಶಾಸಕ ಅಜ್ಜಂಪಿರ್ ಖಾದ್ರಿ ಅವರು ಮಾಡಿದ್ರು. ಅವರ ಬೆಂಬಲಿಗರು ಯಾವುದೇ ಕಾರಣಕ್ಕೂ ಇಲ್ಲಿ ಅಂದ್ರೆ ಕಣದಿಂದ ಹಿಂದೆ ಸರ್ಲಿಕ್ಕೆ ಹೋಗ್ಬೇಡಿ, ನಿಮ್ಮನ್ನ ಗೆಲ್ಸೇ ತೀರ್ತೀವಿ, ಈ ನಮ್ಮ ಶಕ್ತಿ ಏನನ್ನೋದ ತೋರಿಸ್ತೀವಿ ಹೈಕಮಾಂಡ್ಗೆ ಅನ್ನೋದಂತ ಮಟ್ಟಿಗೆ ಇಲ್ಲಿ ಅಂತಾರೆ ಖಾದ್ರಿ ಬೆಂಬಲಿಗರು ನಿಂತಿದ್ರು. ಆದ್ರೆ ಅವರನ್ನ ಮನವೊಲಿಸಲಿಕ್ಕೆ, ಖಾದ್ರಿ ಅವರನ್ನ ಮನವೊಲಿಸಲಿಕ್ಕೆ ಖುದ್ದು ಇಲ್ಲಿ ಅಂದ್ರೆ ಮುಖ್ಯಮಂತ್ರಿ siddaramaiah, DCM ಇಲ್ಲಿ DK Shivakumar ಮತ್ತು ಸಚಿವರಾದಂತಹ ಜಮೀರ್ ಅಹಮದ್ ಸೇರಿದಂತೆ ಘಟಾನುಘಟಿ ನಾಯಕರು ಅವ್ರನ್ನ ಮನವೊಲಿಸಲಿಕ್ಕೆ ಮುಂದಾದ್ರು. ಅಷ್ಟೇ ಅಲ್ಲ ಸಹಿತ ನೀವು ಅವ್ರನ್ನ ಗೆಲ್ಲಿಸ್ಕೊಂಡ್ ಬನ್ನಿ, ನಿಮ್ಗೆ ಪಕ್ಷದಲ್ಲಿ ಉನ್ನತ ಸ್ಥಾನಮಾನವನ್ನ ಕೊಡ್ತೀವಿ ಅನ್ನೋದು ಮಾತನ್ನು ಹೇಳಿದ್ರು. ಆದ್ರೆ ಇಲ್ಲಿ ಅಜ್ಜಂಪಿರ್ ಖಾದ್ರಿ ಅವರಿಗೂ ಇಲ್ಲಿ ಬಸವರಾಜ ಬೊಮ್ಮಾಯಿ ವಿರುದ್ಧ ಸೇಡು ತೀರಿಸಿಕೊಳ್ಳಬೇಕಾಗಿತ್ತು. ಯಾವ ಮಟ್ಟಿಗೆ ಸೇಡು ಅಂತಂದ್ರೆ, ನಾನು ವಿರುದ್ಧ 3 ಬಾರಿ ಸೋತಿದ್ದೀನಿ, ನಾನು ಏನೆಂಬುದನ್ನ ತೋರಿಸೇ ತೋರಿಸ್ತೀನಿ ಅಂತೇಳಿ ಒಂದು ಪಣವನ್ನ ತೊಟ್ಟಿದ್ರು. ಅಷ್ಟೇ ಅಲ್ಲ ಸಹಿತ ಇಲ್ಲಿ ಗುರು ಶಿಷ್ಯರ ಸಂಬಂಧ, ಪಠಾಣಲ್ಲಿ ಶಿಷ್ಯ ಆದ್ರೆ ಇಲ್ಲಿ ಅಜ್ಜಂಪಿರ್ ಖಾದ್ರಿ ಅವರ ಗುರು, ಆ ಮಟ್ಟಿಗೆ ಇಲ್ಲಿ ಅಂದ್ರೆ ಸಂಬಂಧ ಇತ್ತು. ನಾನು ಈ ಚುನಾವಣೆಯಲ್ಲಿ ಶಿಷ್ಯನನ್ನ ಗೆಲ್ಲಿಸ್ಕೊಂಡು ಬರ್ತೀನಿ, ನಾನು ಏನೆಂಬುದನ್ನ ತೋರಿಸ್ಕೊಡ್ತೀನಿ ಅಂತೇಳಿ ಒಂದು ಶಪಥವನ್ನ ಮಾಡಿದ್ರು. ಅದೇ ರೀತಿಯಾಗಿ ಗುರು ಶಿಷ್ಯರು ಇಲ್ಲಿ ಅಂದ್ರೆ ಭರ್ಜರಿಯಾಗಿ ಕ್ಷೇತ್ರವನ್ನ ಸಂಚಾರವನ್ನ ಮಾಡಿದ್ರು. ಆ ಕ್ಷೇತ್ರ ಸಂಚಾರ ಮಾಡಿದ್ರಿಂದ ಇಲ್ಲಿ ಅಂದ್ರೆ 13,000 ಮತಗಳ ಅಂತರದಿಂದ ಇಲ್ಲಿ ಅಂತಂದ್ರೆ congress ಬಾವುಟ siggavi ವಿಧಾನಸಭಾ ಕ್ಷೇತ್ರದಲ್ಲಿ ಹಾರಿದೆ. ಯಾಕಂದ್ರೆ 1994ರಲ್ಲಿ ಇಲ್ಲಿ ಅಂದ್ರೆ congress ಗೆದ್ದಿತ್ತು, 1990ರಲ್ಲಿ ಜನತಾ ಪರಿವಾರ ಇಲ್ಲಿ ಗೆತ್ತು, 1900 ಅಂದ್ರೆ 2004ರಲ್ಲಿ ಇಲ್ಲಿ ಅಂದ್ರೆ ಪಕ್ಷೇತರ ಅಭ್ಯರ್ಥಿಗೆ ಕ್ಷೇತ್ರ ಜನ ಆಶೀರ್ವಾದ ಮಾಡಿದ್ರು. ನಂತರ ನಡೆದಂತಹ 4 ವಿಧಾನಸಭಾ ಚುನಾವಣೆಯಲ್ಲಿ ಅಂದ್ರೆ ಬಿಜೆಪಿ ಗೆಲ್ಲುತ್ತಾ ಬಂತು. ಆದ್ರೆ 6 ವಿಧಾನಸಭಾ ಚುನಾವಣೆಗಳಲ್ಲಿ ಇಲ್ಲಿ ಅಂತಾರೆ congress ಗೆದ್ದಿರಲ್ಲ. ಅಂದ್ರೆ ಕಳೆದ 30 ವರ್ಷಗಳಿಂದ congress ಬಾಹುಟ siggavi ವಿಧಾನಸಭಾ ಕ್ಷೇತ್ರದ ಮೇಲೆ ಹಾರಲಿಲ್ಲ. ಈ ಬಾರಿ ಉಪಚುನಾವಣೆಯಲ್ಲಿ congress ಬಾವುಟವನ್ನ ಹಾರಿಸಿದವರು ಮಾಜಿ ಶಾಸಕ ಅಜ್ಜಂಪಿರ್ ಖಾದ್ರಿ. ಅಂದ್ರೆ ಯಾಸೀನ್ ಖಾನ್ ಪಠಾಣ್ ಪರಲಿದ್ರೆ ಅಬ್ಬರದ ಪ್ರಚಾರ.
ಮನೆ ಮನೆಗೂ ಇಲ್ಲಿ ಅಂತಂದ್ರೆ, ಯಾಕಂದ್ರೆ ಇಲ್ಲಿ ಕ್ಷೇತ್ರದ ಸಂಪೂರ್ಣ ನಾಡಿ ಮಿಡಿತವನ್ನ ಇಲ್ಲಿ ಅಜ್ಜಂಪಿರ್ ಖಾದ್ರಿ ಅವರು ಬಲ್ಲವರಾಗಿದ್ರು. ಹೀಗಾಗಿ ಎಲ್ಲರ ಯಾವ ಮತಗಳು ಯಾರ ಮನೆಯಲ್ಲಿ ಯಾವ ಮತಗಳು ಇಲ್ಲಿ ಅಂದ್ರೆ ಯಾರ ಪರ ವಾಲುತ್ತೆ ಅನ್ನೋ ಮಟ್ಟಿಗೆ ಇಲ್ಲಿ ಅಂದ್ರೆ ಬಲ್ಲವರಾಗಿದ್ರು ಅಜ್ಜಂಪಿರ್ ಖಾದ್ರಿ. ಅದೇ ಒಂದು ಕಾರಣಕ್ಕೆ ಈ ಚುನಾವಣೆಯಲ್ಲಿ ಆ ಪಕ್ಷದ ಅಭ್ಯರ್ಥಿನ ಗೆಲ್ಲಿಸ್ಕೊಂಡು ಬರಲು ಮುಂಚೂಣಿಯಲ್ಲಿದ್ದವರು ಮಾಜಿ ಶಾಸಕ ಅಜ್ಜಂಪಿರ್ ಖಾದ್ರಿ ಅವರು. ಅದೇ ಒಂದು ಕಾರಣಕ್ಕೆ ಅವರಿಗೆ ಭರ್ಜರಿ ಗಿಫ್ಟ್ ಕೊಡುವಂತಹ ಕೆಲಸವನ್ನ ಈಗ ಸರ್ಕಾರ ಮಾಡಿದೆ. ಮುಖ್ಯಮಂತ್ರಿ siddaramaiah ಮತ್ತು DCM DK Shivakumar ಅವರು ಕೊಟ್ಟ ಮಾತನ್ನ ಉಳಿಸಿಕೊಂಡಿದ್ದಾರೆ. ಸಚಿವ ಜಮೀರ್ ಅಹಮದ್ ಅವರು ಅವ್ರಿಗೆ ಏನು ಮಾತನ್ನು ಕೊಟ್ಟಿದ್ರು ಅದನ್ನ ಉಳಿಸಿಕೊಂಡಿದ್ದಾರೆ. ಅದು ಏನು ಅಂತಂದ್ರೆ, ಎಸ್ಕಾಂನ ಒಂದು ಅಧ್ಯಕ್ಷನ, ಎಸ್ಕಾಮಿನ ಒಂದು ನಿಗಮ ಬರುತ್ತೆ, ಎಸ್ಕಾಂ ನಿಗಮದ ಒಂದು ಅಧ್ಯಕ್ಷದ ಜವಾಬ್ದಾರಿಯನ್ನ ಅಧ್ಯಕ್ಷ ಅಂದ್ರೆ ನಿನ್ನೇನೆ ಇಲ್ಲಿ ಅಂದ್ರೆ ಒಂದು ಅಧಿಕೃತ ಒಂದು ಆದೇಶವನ್ನು ಮಾಡಿದ್ರೆ ನೀವು ಇಲ್ಲಿ ಅಂತಂದ್ರೆ ಅಧಿಕಾರವನ್ನ ವಹಿಸ್ಕೊಳ್ಳಿ, ನೀವು ನಿಗಮದ ಅಧ್ಯಕ್ಷರಾಗಿ ಅಂತ ಒಂದು ಆದೇಶವನ್ನ ಸರ್ಕಾರದಿಂದ ಮಾಡಲಾಗಿದೆ. ಸೌಖ್ಯ.
Thank you Yallappa ಡೀಟೇಲ್ಸ್ಗೆ.